ಹಾಯ್, ಹೆಲೋ, ನಮಸ್ತೆ. ನಾನು ನಿಮ್ಮ ಐಶ್ವರ್ಯ. ನೀವೆಲ್ಲ ಕೇಳೇ ಇರ್ತೀರಾ, ಹಣ್ಣು ತಿನ್ನಿ, ಸೊಪ್ಪು ತಿನ್ನಿ ಮತ್ತು ತರಕಾರಿ ತಿನ್ನಿ, ಇದರಲ್ಲಿ ಫೈಬರ್ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ಈ ಫೈಬರ್ ಅಂದರೆ ಏನು, ಅದನ್ನ ನಾವು ಯಾಕೆ ತಿನ್ನಬೇಕು, ಬನ್ನಿ ತಿಳ್ಕೊಳ್ಳೋಣ. ಫೈಬರಲ್ಲಿ ಎರಡು ಥರ ಫೈಬರ್ ಇರುತ್ತೆ,
ಸಾಲ್ಯುಬಲ್ ಫೈಬರ್ ಮತ್ತು ಇನ್ಸಾಲ್ಯುಬಲ್ ಫೈಬರ್.
ಸಾಲ್ಯುಬಲ್ ಫೈಬರ್ ಮತ್ತು ಇನ್ಸಾಲ್ಯುಬಲ್ ಫೈಬರ್ ಅಂತ ಯಾಕೆ ಕರೀತಾರೆ ನಿಮ್ಗೆ ಗೊತ್ತಾ?
ಸಾಲ್ಯುಬಲ್ ಫೈಬರ್ ಅಂತಂದರೆ ವಾಟರ್ ಜೊತೆ ಮಿಕ್ಸ್ ಆಗಿ ಜೆಲ್ ಥರ ಫಾರ್ಮ್ ಆಗುತ್ತೆ. ಈ ಲೆಫ್ಟ್ ಸೈಡಲ್ಲಿ ಕಾಣಿಸ್ತಿದೆಯಲ್ಲ ಈ ಥರ. ಇನ್ಸಾಲ್ಯುಬಲ್ ಫೈಬರ್ ಅಂತಂದರೆ ವಾಟರ್ ಜೊತೆ ಮಿಕ್ಸ್ ಆಗಲ್ಲ. ಈ ರೈಟ್ ಸೈಡಲ್ಲಿ ಕಾಣಿಸ್ತಿದೆಯಲ್ಲ ನೋಡಿ, ವಾಟರ್ ಸಪ್ರೇಟಾಗಿ ಫೈಬರ್ ಸಪ್ರೇಟಾಗಿ ಇದೆ. ಸೊ ಇದನ್ನ ನಾವು ಇನ್ಸಾಲ್ಯುಬಲ್ ಫೈಬರ್ ಅಂತ ಕರಿತೀವಿ.
ಈ ಫೈಬರ್ ಸ್ಟ್ರಕ್ಚರ್ ಹೇಗಿರುತ್ತೆ ಅಂದರೆ,
ನಾವೇನು ತಿಂದರೂ ಬಾಡಿಲಿ ಗ್ಲೂಕೋಸ್ ಆಗಿ ಕನ್ವರ್ಟ್ ಆಗುತ್ತೆ. ಈ ಫೈಬರ್ ಕೂಡ ಅದೇ ಥರ. ಈ ಫೈಬರ್ ಕೂಡ ಗ್ಲೂಕೋಸ್ ಚೈನ್ ಆಗಿ ಇರುತ್ತೆ. ಈ ಮೇಲೆ ಕಾಣಿಸ್ತಿದೆಯಲ್ಲ ಇಮೇಜ್, ಆ ಥರ. ಈಗ ಫೈಬರ್ ಇಲ್ಲದೆ ಇರೋ ಫುಡ್ಸ್ ತಿಂದರೆ ಅದು ನಮ್ಮ ಬಾಡೀಲಿ ಬೇಗ ಡೈಜೆಸ್ಟ್ ಆಗುತ್ತೆ. ಯಾಕಂದರೆ ಅದರಲ್ಲಿ ಆಲ್ಫಾ ಪಾರ್ಟಿಕಲ್ಸ್ ಜಾಸ್ತಿ ಇರುತ್ತೆ. ಈ ಬೀಟಾ ನಮ್ಮ ಬಾಡೀಲಿ ಡೈಜೆಸ್ಟ್ ಆಗಲ್ಲ, because ನಮ್ಮ ಬಾಡೀಲಿ ಆ ಡೈಜೆಸ್ಟ್ ಮಾಡ್ಕೊಳ್ಳೋ ಅಂಥ ಎನ್ಸೈಮ್ಸ್ ಜಾಸ್ತಿ ಇರಲ್ಲ. ಆದರೆ ಆಲ್ಫಾನ ಡೈಜೆಸ್ಟ್ ಮಾಡ್ಕೊಳ್ಳೋದಕ್ಕೆ ಜಾಸ್ತಿ ಎನ್ಸೈಮ್ಸ್ ಇರುತ್ತೆ ನಮ್ಮ ಸ್ಟಮಕಲ್ಲಿ. ಈ ಬೀಟಾನ ಡೈಜೆಸ್ಟ್ ಮಾಡ್ಕೊಳ್ಳೋ ಎನ್ಸೈಮ್ಸು ಪ್ರಾಣಿಗಳಲ್ಲಿ ಹೆಚ್ಚಾಗಿರುತ್ತೆ. ಸೊ ಅದಕ್ಕೆ ಪ್ರಾಣಿಗಳು ಹುಲ್ಲು, ಸೊಪ್ಪು ಈ ಥರ ಹಸಿ ಹಸಿದ ಐಟಮ್ಸ್ ಏನು ತಿಂದರೂ ಕೂಡ ಬೇಗ ಡೈಜೆಸ್ಟ್ ಆಗುತ್ತೆ. ಅದರಲ್ಲಿ ಫೈಬರ್ ಜಾಸ್ತಿ ಇರುತ್ತೆ.
ಈ ಫೈಬರ್ ನಮ್ಮ ಹೊಟ್ಟೆಯಲ್ಲಿ ಜೀರ್ಣ ಆಗಲ್ಲ. ಹಾಗಾದ್ರೆ ಈ ಫೈಬರ್ ನಮ್ಮ ಬಾಡಿ ಏನಾಗುತ್ತೆ?
ಈ ಫೈಬರ್ ಡೈಜೆಸ್ಟ್ ಆಗದೇನೆ ನಮ್ಮ ಲಾರ್ಜ್ ಇಂಟೆಸ್ಟೈನ್ವರೆಗೂ ಹೋಗುತ್ತೆ. ಅಲ್ಲಿ ನಮ್ಮ ಗಟ್ ಬ್ಯಾಕ್ಟೀರಿಯಾಸ್ ಅದ್ರ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ.
ಈ ಗಟ್ ಅಂದ್ರೆ ಏನು ಗೊತ್ತಾ?
ನಮ್ಮ ಬಾಡೀಲಿ ಡೈಜೆಷನ್ಗೆ ಸಂಬಂಧಪಟ್ಟಿರೋ ಎಲ್ಲ ಪಾರ್ಟ್ಸ್ನ ಗಟ್ ಅಂತ ಕರಿತೀವಿ.
ಈ ಗಟ್ ಬ್ಯಾಕ್ಟೀರಿಯಾಸ್ ನಮ್ಮ ಲಾರ್ಜ್ ಇಂಟೆಸ್ಟೈನ್ ಅಲ್ಲಿ ಇರುತ್ತೆ.
ಅದೇ ನಾವು ಕನ್ಸ್ಯೂಮ್ ಮಾಡಿರೋ ಫೈಬರ್ಸ್ನ ತಿನ್ನೋದು.
ಇದನ್ನ ನಾವು ಫರ್ಮೆಂಟೇಷನ್ ಅಂತ ಕರಿತೀವಿ. ಆಕ್ಚುಲಿ ಈ ಫರ್ಮೆಂಟೇಷನ್ ಇಂದ ಏನಾಗುತ್ತೆ ಗೊತ್ತಾ?
ಈ ಫರ್ಮೆಂಟೇಷನಿಂದ 3 ಆ್ಯಸಿಡ್ಸ್ ರಿಲೀಸ್ ಆಗುತ್ತೆ. ಅದನ್ನೇ ನಾವು ಶಾರ್ಟ್ ಚೈನ್ ಫ್ಯಾಟಿ ಆ್ಯಸಿಡ್ಸ್ ಅಂತ ಕರಿತೀವಿ. ಈ ಫ್ಯಾಟಿ ಆ್ಯಸಿಡ್ಸ್ ಏನು ಮಾಡುತ್ತೆ ನಮ್ಮ ಲಾರ್ಜ್ ಇಂಟೆಸ್ಟೈನಲ್ಲಿ? ಇದು ನಮ್ಮ ಲಾರ್ಜ್ ಇಂಟೆಸ್ಟೈನ್ಗೆ ಪ್ರೊಟೆಕ್ಷನ್ ಲೇಯರ್ ಥರ ಕ್ರಿಯೇಟ್ ಮಾಡುತ್ತೆ. ಯಾಕಂದರೆ ಅದರಲ್ಲಿ ರಿಲೀಸ್ ಆಗೋ ಹಾರ್ಶ್ ಕೆಮಿಕಲ್ ನಮ್ಮ ಬಾಡೀಲಿ ರಿಲೀಸ್ ಆಗೋ ಬ್ಲಡ್ಡಲ್ಲಿ ಮಿಕ್ಸ್ ಮಾಡದೇ ಇರೋ ಥರ ನೋಡ್ಕೊಳ್ಳುತ್ತೆ. ಅದು ಇನ್ಫ್ಲಮೇಷನ್ ಕೂಡ ಕಡಿಮೆ ಮಾಡುತ್ತೆ.
ಇದನ್ನ ಒಂದು ಪವರ್ಫುಲ್ ಪ್ರೊಟೆಕ್ಟರ್ ಅಂತ ಕರೆದ್ರು ತಪ್ಪಾಗಲ್ಲ. ಈ ಇನ್ಫ್ಲಮೇಷನ್ ಜಾಸ್ತಿ ಆದ್ರೆ ಅದರಿಂದ ಕಾಯಿಲೆಗಳು ಕೂಡ ಜಾಸ್ತಿ ಆಗುತ್ತೆ.
ಇದು ನಮ್ಮ ಬ್ಲಡ್ ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಬ್ರೈನ್ ಫಂಕ್ಷನಿಂಗ್ ಮತ್ತು ನಮಗೆ ಯಾವಾಗವಾಗ ಮೂಡ್ ಸ್ವಿಂಗ್ಸ್ ಆಗ್ತಿರುತ್ತಲ್ಲ, ಅದಕ್ಕೆ ಈ ಫೈಬರ್ ಕಡಿಮೆ ಇರೋ ಫುಡ್ಸ್ ತಿಂತೀವಲ್ಲ, ಅದೇ ಕಾರಣ ಆಗಿರುತ್ತೆ.
ಹಾಗಾದ್ರೆ ಈ ಫೈಬರ್ ತಿಂದಿಲ್ಲ ಅಂದ್ರೆ ಏನಾಗುತ್ತೆ?
ಆಗಲೇ ಹೇಳಿದ್ನಲ್ವಾ ಗಟ್ ಬ್ಯಾಕ್ಟೀರಿಯಾಸ್ ಅಂತ, ಅದಕ್ಕೆ ಫುಡ್ಡೇ ಫೈಬರ್. ಆ ಫೈಬರ್ನ ತಿಂದೆ ಆ ಗಟ್ ಬ್ಯಾಕ್ಟೀರಿಯಾಸ್ ಅದರ ಸಂಖ್ಯೆನ ಜಾಸ್ತಿ ಮಾಡ್ಕೊಳ್ಳೋದು. ಅಂದರೆ ನಾವು ಫೈಬರ್ ಇರೋ ಫುಡ್ ತಿಂದಿಲ್ಲ ಅಂತಂದರೆ ಈ ಗುಡ್ ಗಟ್ ಬ್ಯಾಕ್ಟೀರಿಯಾಸ್ ಸಂಖ್ಯೆ ಜಾಸ್ತಿ ಆಗಲ್ಲ.
ಈ ಗಟ್ ಬ್ಯಾಕ್ಟೀರಿಯಾಸ್ ಅಲ್ಲಿ ಕೂಡ ಗುಡ್ ಗಟ್ ಬ್ಯಾಕ್ಟೀರಿಯಾಸ್ ಮತ್ತೆ ಬ್ಯಾಡ್ ಗಟ್ ಬ್ಯಾಕ್ಟೀರಿಯಾಸ್ ಇರುತ್ತೆ.
ನಾವು ಫೈಬರ್ ಇರೋ ಫುಡ್ಸ್ ತಿಂದರೆ ಮಾತ್ರ ನಮ್ಮ ಬಾಡಿಲಿ ಗುಡ್ ಗಟ್ ಬ್ಯಾಕ್ಟೀರಿಯಾಸ್ ಫಾರ್ಮ್ ಆಗುತ್ತೆ. ಇಲ್ಲ ಅಂತಂದರೆ
ಬಾಡಿಲಿ ಬ್ಯಾಡ್ ಗಟ್ ಬ್ಯಾಕ್ಟೀರಿಯಾ ಫಾರ್ಮ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದ್ರ ಸಂಖ್ಯೆನ ಅದು ಜಾಸ್ತಿ ಮಾಡ್ಕೊಳ್ಳುತ್ತೆ.
ನಮಗೆ ಅವಾಗವಾಗ ಹೊಟ್ಟೆ ಹಿಂಡೋ ಥರ ಅನಿಸ್ತಿರುತ್ತಲ್ಲ, ಅದು ಕೂಡ ಈ ಬ್ಯಾಡ್ ಗಟ್ ಬ್ಯಾಕ್ಟೀರಿಯಾಸೇ ಕಾರಣ. ನಾನು ಆಗಲೇ ಹೇಳಿದ್ನಲ್ವಾ, ನಮ್ಮ ಲಾರ್ಜ್ ಇಂಟೆಸ್ಟೈನಲ್ಲಿ ಒಂದು ಪ್ರೊಟೆಕ್ಟಿವ್ ಲೇಯರ್ ಇರುತ್ತೆ ಅಂತ. ಈ ಪ್ರೊಟೆಕ್ಟಿವ್ ಲೇಯರ್ ವೀಕ್ ಆದರೆ ನಮ್ಮ ಬ್ಲಡ್ಡಲ್ಲಿ ಹಾರ್ಶ್ ಕೆಮಿಕಲ್ ರಿಲೀಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ಗೊತ್ತಾಗಿರ್ಬೇಕಲ್ಲ ನಿಮಗೆ ಯಾಕೆ ನಾವು ಫೈಬರ್ ಇರೋ ಫುಡ್ಸ್ನ ತಿನ್ನಬೇಕು ಅಂತ. ನಾವು ಜಾಸ್ತಿ ಫೈಬರ್ ಇರೋ ಫುಡ್ಸ್ ತಿಂದಿಲ್ಲ ಅಂತಂದರೆ ಆಗಲೇ ನಮ್ಮ ಬಾಡೀಲಿ ಗಟ್ ಬ್ಯಾಕ್ಟೀರಿಯಾಸ್ ಇಂಬ್ಯಾಲೆನ್ಸ್ ಆಗೋಕ್ಕೆ ಸ್ಟಾರ್ಟ್ ಆಗೋದು.
ಈಗ ಗೊತ್ತಾಯ್ತಲ್ವಾ ಫೈಬರ್ ಇರೋ ಫುಡ್ಸ್ನ ಯಾಕೆ ಜಾಸ್ತಿ ತಿನ್ಬೇಕಂತ? ಹಾಗಾದ್ರೆ ಗುಡ್ ಫೈಬರ್ ಇರೋ ಫುಡ್ಸ್ ಯಾವ್ದ್ಯಾವ್ದು ಅಂದ್ರೆ
ತರಕಾರಿಗಳು ಮತ್ತು ಹಣ್ಣು ಅಂದರೆ ಆ್ಯಪಲ್, ಆರೆಂಜ್, ಬನಾನಾ ಮತ್ತು ಧಾನ್ಯಗಳು ಅಂದರೆ ನಾವು ರೆಗ್ಯುಲರಾಗಿ ತಿಂತಿರ್ತೀವಲ್ವ, ಹೆಸರು ಕಾಳು, ಚನ್ನ, ಇದೆಲ್ಲ ನೆನೆಸಿ ತಿಂದರೆ ಇದರಲ್ಲಿ ಫೈಬರ್ ಜಾಸ್ತಿ ಇರುತ್ತೆ. ಈಗ ಇಲ್ಲೊಂದು ಚಾರ್ಟ್ ಕಾಣಿಸ್ತಿದೆಯಲ್ಲ, ಅದರಲ್ಲಿ ಗುಡ್ ಫೈಬರ್ ಮತ್ತು ಬ್ಯಾಡ್ ಫೈಬರ್ ಇರೋ ಐಟಮ್ಸ್ ಇದೆ. ಪರ್ 100 ಗ್ರಾಮ್ಸ್ಗೆ ಎಷ್ಟು ಫೈಬರ್ ಇರುತ್ತೆ ಅಂತ ಇದರಿಂದ ನೀವು ತಿಳ್ಕೊಬೋದು.
ಹಾಗಾದ್ರೆ ಪ್ರತಿದಿನ 20ರಿಂದ 30 ಗ್ರಾಮ್ ಫೈಬರ್ ಇರೋ ಫುಡ್ಸ್ನ ಕನ್ಸ್ಯೂಮ್ ಮಾಡೋಕ್ಕೆ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಸಬ್ಸ್ಕ್ರೈಬ್ ಆಗಿ.